ಕೊಂಡು ಎನ್ನಾರಾಧ್ಯ ದೇವನಾದ ಸಿದ್ಧಕುಲ ಚಕ್ರವರ್ತಿ ಸಾಧು ದಿನಮಣಿ ಯೋಗಿ ಪುರುಷ ಅಮೋಘ ಸಿದ್ಧೇಶ್ವರರ ಶ್ರೀಚರಣಗಳನ್ನು ತಲೆ ಮೇಲಿಟ್ಕೊಂಡು ಈ ನರಜನ್ಮ ಉದ್ಧಾರ ಮಾಡಿದಂಥ ಪ್ರಾತಸ್ಮರಣೀಯ ಗುರುದೇವರಡಿದಾವರಿಗಳಲ್ಲಿ ತ್ರಿಕರಣದ ಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಕಲಬುರಗಿ ಜಿಲ್ಲೆ ಮೊದಲು ಹೈದರಾಬಾದ್ ಕರ್ನಾಟಕ ಸೇರಿತ್ತು. ಈಗಿನ ಸರ್ಕಾರ ಅದನ್ನು ತೆಗೆದು ಕಲ್ಯಾಣ ಕರ್ನಾಟಕ ಅಂತ ಘೋಷಿಸಿತು.
ಹೌದ್ರಿಪ್ಪ.
ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆ ನೂತನ ಯಡ್ರಾಮಿ ತಾಲೂಕಿನ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ ಯತ್ನಾಳ ಗ್ರಾಮದ ಗ್ರಾಮ ದೇವತೆಯ ಈಕೆ ಹೆಸರು ದೇವಿ ಭಾಗವತದಲ್ಲಿ ಸಹಸ್ರನಾಮಗಳನ್ನು ಬರ್ಕೊಂಡು ಬಂದಾರ.
ಸಹಸ್ರನಾಮ.
ಮರಿಗಿ, ದುರಿಗಿ, ಚಂಡಿ, ಚಾಮುಂಡಿ, ಹ್ರಿಂಕಾರಿ, ವಾಣಿ, ಕಲ್ಯಾಣಿ, ರುದ್ರಾಣಿ, ರಮೆ, ಓಂಕಾರ ರೂಪಿಣಿ, ಗಣಾನ ಗಾನ ಪ್ರೀತಿ ಅಂತ ನಿಜಗುಂಡ್ರು ಕೂಡ ತಮ್ಮ ಕೈವಲ್ಯ ಪದ್ಧತಿ ಒಳಗ ಪರಮೇಶ್ವರಿಯ ಪುಣ್ಯನಾಮವನ್ನು ಅಂಥೇಳಿ ಬರ್ಕೊಂಡು ಬಂದಿದ್ದಾರೆ. ಒಟ್ಟಾರೆ ಆ ಜಗಜ್ಜನನಿಯಾಗಿರತಕ್ಕಂಥ ಗ್ರಾಮ ದೇವತೆ ದ್ಯಾಮವ್ವ ತಾಯಿಯ ಪವಿತ್ರವಾದಂಥ ಚರಣ ಕಮಲಕ್ಕೆ ಶಿರ ಸಾಷ್ಟಾಂಗ ನಮಸ್ಕರಿಸಿ, ವಿಶೇಷವಾದಂಥ ಇದು ಯಡ್ರಾಮಿ ತಾಲೂಕಿನ ಕಲಬುರಗಿ ಜಿಲ್ಲೆ ಅಂತಂದ್ರೆ ಶರಣರ ನಾಡು ಇದು. ಇಲ್ಲಿ ನಮ್ಮ ಗೌಡ್ರು ಹೇಳಿದ್ರು, ಕೊಡೆಕಲ್ಲ ಅಂದ್ರೆ ಬಹಳ ದೂರಿನ ಸುದ್ದಿ ಹೇಳಿದ್ರಿ ಗೌಡ್ರು.
ಏನ್ ಹೇಳ್ಯಾರಿಪ್ಪ?
ಇಲ್ಲಿ ನಮ್ಮ ಕಡಿಕೋಳದ ಮಡಿವಾಳಪ್ಪನವರು ಅತ್ಯಂತ ಪರಮ ಜ್ಞಾನಿಗಳು, ತತ್ವಜ್ಞಾನಿಗಳು, ತತ್ವಾನುಭೂತಿಗಳು. ಈ ಭಾಗವನ್ನ ಅತ್ಯಂತ ಜಾಗೃತಿ ಮಾಡಿ ಇದು ಅಧ್ಯಾತ್ಮದ ಪವಿತ್ರವಾಗಿರತಕ್ಕಂಥ ಕ್ಷೇತ್ರವನ್ನು ಮಾಡಿಕೊಂಡಂಥ ಪಾವನ ಭೂಮಿ. 2 ಕಿಲೋಮೀಟರ್ ಮೇಲೆ ಅವರೊಂದು ಪದ್ಯದೊಳಗೆ ಬರ್ದಾರ.
ಏನ್
ಬರ್ದಾರಿಪ್ಪ?
ಹಗರ ಕಾಲ ಜಗಕ್ಕೆ ಬತ್ತಣ್ಣ, ಹಗೆಹರನ ಕೋಪ ಜಗದ ಪ್ರಾಣಿ ಮೇಲೈತಣ್ಣ ಅಂದಿರಲ್ಲ.
ಹೌದು.
ಮಡಿವಾಳಪ್ಪನವರು ಕೂಡ ಹೇಳ್ಯಾರ.
ಏನ್ ಹೇಳ್ಯಾರ್ರಿ?
ಏನ ನಡೆದಾದು ಮುಂದೇನ ನಡೀತಾದು.
ಹೌದು.
ಅವರ ಪದ್ಯ ಖೂನ ಸಿಗಲಾರ್ದಂಗ ಆಗ್ತೈತೆಪ್ಪ ಜಗಜನರ ಐತಿ ಅಂತ ಮೊದಲೇ ಹೇಳ್ಯಾರ ಅವರು.
ಹೇಳ್ಯಾರ ಹೇಳ್ಯಾರ.
ಹೇಳ್ಯಾರ. ಆ ಬಳಿಕ ನೇಟನ ಕಂಬಗಳಿಲ್ಲದ ಮನೆಗಳು ಭಾರಿ ಇರ್ತಾವು, ಸೂಳಿಗೆ ಪಟ್ಟವ ಕಟ್ಟಿ ಆಳುವ ರಾಜಕೀಯ ಬರ್ತದಂತ ಹೇಳಿದ್ರು.
ಹೇಳ್ಯಾರ ಹೇಳ್ಯಾರ.
ನಂತರ ಕಾಶಿಗೆ ಮಕ್ಕಳು ಮಾರಿಕೊಳ್ಳುವಂಥ ಪಾಳಿ ಬರ್ತದ, ಶಾಸ್ತ್ರದ ಮದುವೆಗೆ ಮುಂಚೆ ಹಡೆಯುವ ಸೊಸಿ ಬರ್ತಾಳ ಅಂಥೇಳಿ ಮಡಿವಾಳಪ್ಪನವರು ತಮ್ಮ ಪದ್ಯದಲ್ಲಿ ಹೇಳಿದ್ದಾರೆ. ಅವರ ಪದ್ಯ ಅತ್ಯಂತ ಅದ್ಭುತ ಅದಾವ. ಅವರನ್ನು ನಾವು ಮೊದಲೇ ಸ್ಮರಣೆ ಮಾಡಿಕೊಂಡು ಮತ್ತು ಅರಳಗುಂಡಿಗೆಯಲ್ಲಿ ಅರಳಿದಂಥ ಕುಸುಮ ಮಹಾದಾಸೋಹಿ ಶರಣ ಬಸವೇಶ್ವರರನ್ನ, ಇವರಿಗೆಲ್ಲರಿಗೂ ಗುರುಗಳಾಗಿರ್ತಕ್ಕಂಥ ಮರುಳ ಸಿದ್ಧರ ದೇವರನ್ನ, ಅವರನ್ನ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ತಾವು ನಮ್ಮನ್ನು ಗುರುತಿಸಿಕೊಂಡು ತಮ್ಮ ಗ್ರಾಮಕ್ಕೆ ಆಹ್ವಾನಿಸಿ, ಚಿದಾನಂದರು 15-20 ದಿನಗಳ ಹಿಂದೆ ಫೋನ್ ಮಾಡಿದರು. ಅಪ್ಪ, ನಮ್ಮಲ್ಲಿ ಗ್ರಾಮ ದೇವತೆ ಜಾತ್ರೆ ಇದೆ, ತಾವು ದಯಮಾಡಿಸ್ಬೇಕು ಅಂತಂದಾಗ ನನಗೂ ಏನೋ ಯೋಗ ಯೋಗ ನಾನಿಷ್ಟು ಸರಳ ಸಿಗೋದೂ ಇಲ್ಲ. ನನಗೆ ಹೇಳಬೇಕಾಗಿತ್ತು ಅಂದ್ರೆ ಒಂದು 3-4 ತಿಂಗಳ 6 ತಿಂಗಳ ಮುಂಚಿತ ಬೇಕ್ರಿ. ಕಾರಣ ಅಂದ್ರೆ ಏನು, ನಾನು ನನ್ನ ಹೆಮ್ಮೆ ಹೇಳಲ್ಲ ಅಥವಾ ನಾ ಇಷ್ಟು ದೊಡ್ಡವ ಅಂತ ಹೇಳಲ್ಲ, ನಾನು ನಿಮ್ಗಿಂತಲೂ ಸಣ್ಣವಾದರೆ ಪ್ರೀತಿಯಿಂದ ಜನರು ನನಗೆ ಸದಾ ಕರೀತಾ ಇರ್ತಿರ್ತಾರೆ.
ಹೌದು.
ಆದ್ದರಿಂದ ದ್ಯಾಮಮ್ಮ ತಾಯಿಯ ಒಂದು ಜಾತ್ರೆ ಮಹೋತ್ಸವದಲ್ಲಿ ಡೊಳ್ಳಿನ ಪದಗಳ ಸೇವೆ ಮಾಡುವ ಒಂದು ತಾಯಿ ನಮಗೆಲ್ಲ ಆಶೀರ್ವಾದ ಮಾಡಿದಳು ಅಂದ್ರೆ ನಾನು ಕೂಡ ಇದನ್ನು ಪುಣ್ಯ ಅಂತ ಹೇಳಿ ತಿಳ್ಕೊತೀನಿ ಬಂಧುಗಳು. ಪುಣ್ಯ.
ದ್ಯಾಮವ್ವದೇವಿ ಪುಣ್ಯ ಅಂತ ಹೇಳಿ ಕರ್ಸ್ಯಾಳ.
ಹೌದ್ರಿ,
ಮೊನ್ನಲ್ಲಿ ಇದಕ್ಕೆ ಬಂದಿರಲ್ರಿ ಅರಳಗುಂಡಗಿ ಎಳ್ಳಾಬಾಸಿದೇನು ಬಂದಿರಿಪ್ಪ.
ಬಂದಿದ್ದೇವು. ಹೌದ್ರಿ ಗೌಡ್ರು.
ಈ ಅಲ್ಲಿ ಮತ್ತು ಇಲ್ಲಿ ಬಂದಿರಿ, ಈಗ ಪುಕಾಟ ಬಂದಿರೋ ಏನು ಪುಣ್ಯ ಅಂತ ಹೇಳಿ ಬಂದಿರೋ ಏನು ರೊಕ್ಕ ತೊಗೊಂಡು ಬಂದಿರೋ?
ಹಾ ಹಾ,
ರೊಕ್ಕ ಕೊಟ್ರೆ ಅಂದ್ರೆ ಎಲ್ಲಿನೂ ಬರ್ತೀರಿ ನೀವು.
ರೊಕ್ಕ ತಗೊಂಡಿದ್ದೇವ್ರಿ ಗೌಡ್ರು.
ಹಾ, ರೊಕ್ಕ ತೊಗೊಂಡಿರಿ ಅಂತ ಹೇಳಿ ಬಂದಿರಿ.
ರೊಕ್ಕ ತಗೊಳ್ಳೋದಕ್ಕೊಂದು ಕಾರಣ ಅದು.
ಯಾಕ್ರಿಪ್ಪ ಕಾರಣ ಏನದ?
ನನ್ನ ಹಿನ್ನೆಲೆ ಒಂದು 7-8 ನಾಯಿ ಬೆನ್ನ ಹತ್ಯೆ ಅವಕಾಶ ತಗೋಬೇಕಾಗ್ತದೆ.
ಅವೆಲ್ಲ ನಾಯಿ
ಇಲ್ಲ, ಉದಾಹರಣೆ ಹೇಳ್ತೀನಿ ಗೌಡ್ರು.
ಅದು ಹೆಂಗ್ರಿಪ್ಪ?
ಬಸವಣ್ಣವ್ರು ಹೇಳ್ತಾರೆ, ಆರಂಭ ಮಾಡುವೆನು ಗುರುಪೂಜೆಗೆಂದು, ವ್ಯವಹಾರ ಮಾಡುವೆನು ಜಂಗಮನ ದಾಸೋಹಕ್ಕೆಂದು
ಬಸವಣ್ಣನವ್ರು ಹೇಳ್ಯಾರ ಹೇಳ್ಯಾರ.
ಹೇಳ್ಯಾರ. ಹಂಗ ಸಂತ ಮಹಾಂತ ಶಿವಯೋಗಿಗಳೆಲ್ಲ ಏನಾದರೂ ಭಿಕ್ಷಾ ದಾನ ಸಂಪತ್ತು ತಗೋಬೇಕಾಗಿತ್ತು ಅಂದ್ರೆ ಅದು ಸಮಾಜದ ಕಲ್ಯಾಣಕ್ಕಾಗಿ ಅವರು ಸ್ವೀಕಾರ ಮಾಡ್ತಾ ಇರ್ತಿರ್ತಾರೆ.
ಹೌದು.
ಆದ್ದರಿಂದ ತಾವು ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಮ್ಮ ಜೊತೆಯಲ್ಲಿ ಒಳ್ಳೆಯ ವಿಶೇಷವಾಗಿರತಕ್ಕಂಥ ಕೊಮ್ಮನಸಿರಸಿ ಗ್ರಾಮದ ಶ್ರೀ ಮಾಳು ಮಾಸ್ತರವರು ಕೂಡ ಜೊತೆಗೂಡಿ ಸೇವೆ ಮಾಡಲು ಆಗಮಿಸಿದ್ದಾರೆ. ಮತ್ತು ಗ್ರಾಮದ ಯಾವತ್ತು ಎಲ್ಲ ತಾಯಿ ತಂದೆಗಳೇ, ನೀವು 5 ದಿನಗಳ ಪರ್ಯಂತ ಇಲ್ಲಿ ಜ್ಞಾನದಾಸೋಹ ಒಂದು ಪ್ರವಚನ ಸೇವೆಯನ್ನು ತಾವು ಅನುಕರಣೆ ಆಚರಣೆ ಮಾಡಿದಿರಿ. ಬಂದ ಕೂಡಲೇ ಕೆಲವೊಂದು ತಾಯಿಗಳು ದರ್ಶನ ಮಾಡಿ ದಕ್ಷಿಣ ಕೊಟ್ಟು ಗೌರವಿಸಿದ್ರು. ಅದು ಬಹಳ ಒಳ್ಳೆಯ ಸಂಸ್ಕಾರ ಅನ್ನಿಸ್ತು ನನಗೆ. ಆತಿಥ್ಯ ಮತ್ತು ಸಂತ ಸಮಾಗಮ ನಡೆದಾಗ ಇಂಥ ಸಂಸ್ಕಾರ ಬರ್ತದಂದ್ರೆ ಅದು ಬಹಳ ಜನ್ಮದ ಪುಣ್ಯ. ಆದ್ದರಿಂದ ಬಹಳ ಹೆಚ್ಚು ಮಾತು ಹೇಳದೆ ಇವತ್ತು ನಮ್ಮನ್ನು ತಾವು ಕರೆಸಿದ್ರಲ್ಲ ಹಾಡು ಕೇಳಾಕ. ಈಗ ಭಗವತಿ ದ್ಯಾಮಮ್ಮ ತಾಯಿ, ಅಂಬಾಭವಾನಿ, ರಾಜೇಶ್ವರಿ, ಭಗವತಿ ಅನೇಕ ನಾಮಗಳನ್ನು ತೆಗೆದುಕೊಂಡು ಈ ದೇವಿಯ ಹಬ್ಬ ಆಚರಣೆ ಯಾಕೆ ಮಾಡಬೇಕು ಅನ್ನೋದನ್ನ ಪ್ರವಚನದಲ್ಲಿ ನಿಮ್ಗೆ ಹೇಳಾರೋ ಇಲ್ಲ ಗೊತ್ತಿಲ್ಲ ನನಗೆ.
ಮುತ್ತಿಯವ್ರು ಹೇಳ್ಯಾರಿಲ್ರಿ ಪ್ರವಚನದಾಗ?
ಇಲ್ಲ. ದೇವಿಯನ್ನ ಯಾಕೆ ನಾವು ಆಚರಣೆ ಮಾಡಬೇಕು ಈ ಹಬ್ಬ ಅಂತ ಕೇಳಿದ್ರೆ, ಈ ಭೂಲೋಕದಲ್ಲಿ ಹಿಂದಿನ ಪೂರ್ವದಲ್ಲಿ ಮಹಾನ ಮಹಾನ ರಾಕ್ಷಸರು ಅಂಥೇಳಿ ಆಗಿ ಹೋಗಿದ್ದಾರೆ.
ಹೌದು.
ರಾಕ್ಷಸರಂದ್ರೆ ಏನಿಲ್ಲ, ಮಾನವ ಧರ್ಮದ ಮೌಲ್ಯವನ್ನು ಮರೆತು ಮನಸ್ಸಿಗೆ ಬಂದಂತೆ ಯಾವ ನಡೀತಾನ ಅವನೇ ರಾಕ್ಷಸ ಅಂತ ನಮ್ಮ ಅಧ್ಯಾತ್ಮ ಹೇಳ್ತದೆ. ಮನಸ್ಸಿಗೆ ಬಂದಂಗೆ. ಆದ್ರೆ ವೇದ, ಪುರಾಣ, ಉಪನಿಷತ್, ಅಗಮಾದಿಗಳ ಸಂಸ್ಕಾರದಿಂದ ಹೋಗುವುದೇ ಮನುಷ್ಯ ಧರ್ಮ. ಅದನ್ನು ತ್ಯಾಜ್ಯ ಮಾಡಿ, ಅದನ್ನು ದೂರೀಕರಿಸಿ, ಅದರಿಂದ ವಂಚಿತನಾಗಿ ಏನು ಬದುಕ್ತಾನಲ್ಲ ಆತ ರಾಕ್ಷಸ ಅಂತೇಳಿ ತಿಳ್ಕೊಂಡು, ನಾ ಹೇಳ್ದಂಗ ನಡಿಬೇಕು, ನಾ ಅಂದಂಗ ಆಗ್ಬೇಕು, ನನ್ನ ಮುಂದೆ ಯಾರೋ ಮಾತಾಡಬಾರ್ದು ಅಂತ ಹಿಂಗೇನು ಭಾವ ಬರ್ತೈತಿಯಲ್ಲ, ಅದು ಅಸೂರಿಯ ಭಾವ ಅಂತ ಅಧ್ಯಾತ್ಮ ಪರಿಗಣಿಸಿದೆ ಬಂಧುಗಳೇ. ಹಾಗಾಗಿ ನಮ್ಮಲ್ಲಿ ಮಧುಕೈಟಭ, ಮಹಿಷಾಸುರ, ಶುಂಭನಿಶುಂಭ, ರಕ್ತಬೀಜಾಸುರ, ರಶ್ಲೋಮರುದಗ್ರ ಇಂಥವರು ಮಹಾನ್ ಬಲಾಢ್ಯರು. ಈ ಜಗತ್ತಿನೊಳಗಿರತಕ್ಕಂಥ ಸೃಷ್ಟಿಯನ್ನು ಉತ್ಪತ್ತಿ ಮಾಡುವಂಥ, ಸೃಷ್ಟಿ ಪಾಲನ ಮಾಡುವಂಥ, ಈ ಸೃಷ್ಟಿಯನ್ನು ಲಯ ಮಾಡತಕ್ಕಂಥ ಏನು ರುದ್ರಾದಿ ದೇವತೆಗಳಿದ್ರಲ್ಲ, ಅವರಿಗೆಲ್ಲರಿಗೂ ಕೂಡ ಅವರು ಹೆದರಿಸಿ ಒಂದ್ ಕಡೆ ಓಡಿಸಿಬಿಟ್ಟಿದ್ರು. ಆವಾಗ ಈ ಭೂಮಿ ಮೇಲೆ ಧರ್ಮ, ಅರ್ಥ, ಕಾಮ, ಮೋಕ್ಷಾದಿಗಳೆಲ್ಲ ನಾಶ ಆಗಿದ್ದು. ಇಲ್ಲಿ ದೇವಸ್ಥಾನ ಇಲ್ಲ, ದೇವ ಆರಾಧನೆ ಇಲ್ಲ, ಭಜನೆ ಇಲ್ಲ, ನಾಮ ಜಪಾದಿಗಳು ಏನೂ ಇಲ್ಲ. ಅವಾಗ ರಾಕ್ಷಸರು ಎಲ್ಲಿ ಕೇಳಿದೆಲ್ಲ ಮಹಿಷಾಸುರನೇ ದೇವರು, ಮಹಿಷಾಸುರನೇ ರಾಜ, ಅವನ ಸ್ತುತಿ ಮಾಡಬೇಕು, ಅವನ ಗುಣಗಾನ ಮಾಡಬೇಕು. ಅವನ್ನ ಬಿಟ್ಟು ಬ್ರಹ್ಮ ವಿಷ್ಣು ಮಹೇಶ್ವರ ಹೆಸರು ತಗೊಂಡವರ ವಂಶನ ಹುರಿತೀವಿ ಅಂಥೇಳಿ ಅವರು ಅಷ್ಟು ಶಕ್ತಿಯನ್ನು ಪಡ್ಕೊಂಡಿದ್ರು. ಹಾಗೆ ಜಗತ್ತಿನೊಳಗಿರತಕ್ಕಂಥ ಋಷಿಗಳು, ಮುನಿಗಳು, ಧರ್ಮವಂತರು, ಪುಣ್ಯವಂತರಿಗೆ ಬದುಕಲಿಕ್ಕೆ ಜಾಗ ಇದ್ದಿದ್ದಿಲ್ಲ. ಅವರ ಒಂದು ಕರೆಗೆ ಪೋ ಕೊಟ್ಟು ಈ ತಾಯಿಯನ್ನದಳಲ್ಲ ಬಂದು ಅಕಿ ಸರ್ವಶಕ್ತಳಾಗಿ ಎಲ್ಲಾ ದೇವತೆಗಳಿಗೂ ಮೀರಿದಂಥ ಶಕ್ತಿಯನ್ನು ತನ್ನಲ್ಲಿ ಅಳವಡಿಸಿಕೊಂಡು ಆ ರಾಕ್ಷಸರನ್ನ ಸಂಹಾರ ಮಾಡಿ ಈ ಜಗತ್ತಿಗೆ ಧರ್ಮವನ್ನ, ಅರ್ಥವನ್ನ, ಮೋಕ್ಷವನ್ನ ಮರಳಿ ಕೊಟ್ಟವ್ರು ಯಾರಾದರೂ ಜಗತ್ತಿನೊಳಗೆ ದೇವರಾಗಿದ್ದರೆ ಅದು ದ್ಯಾಮವ್ವ ತಾಯಿ ಅಂತೇಳಿ ತಿಳ್ಕೊಂಡು ಹೇಳಬಹುದು. ಅಂಥ ಅಮ್ಮನ ಉಪಾಸನ ಬಹಳ ಜನ ಮಾಡ್ಯಾರ. ಈಗ ಎಷ್ಟು ಜನ ನಮ್ಮ ಭಾರತ ದೇಶದಲ್ಲಿ ಪಟ್ಟದ ದೇವರುಗಳದಾರಲ್ಲ, ಎಲ್ಲರೂ ದೇವಿಯ ಅಧ್ಯಯನ ಮಾಡಿರ್ದೇನೆ ಯಾವುದೂ ಉಪಾಸನ ಅವರಿಗೆ ಸಿದ್ಧಿ ಸಾಧನೆ ಆಗುವುದಿಲ್ಲ. ಅಂಥ ದೇವಿಯನ್ನು ನೀವು ಇವತ್ತು ಪ್ರತಿ ವರ್ಷ ಮಾಡ್ತೀರಿ, 3 ವರ್ಷಕ್ಕೊಮ್ಮೆ. ಸಂತೋಷ. ಒಂದೊಂದು ಕಡೆ 3 ವರ್ಷ ಮಾಡ್ತಾ ಇದ್ದಾರೆ. ಅಂದ್ರೇನು, ಸ್ವಲ್ಪ 3 ವರ್ಷ ವರ್ಷ ಮಾಡೋಕ್ಕಾಗಲ್ಲ ಅಂಥೇಳಿ 3 ವರ್ಷಕ್ಕೆ ಮಾಡ್ತಾರೆ. ಆದರೆ ದೇವಿ ನಿಮಗೆಲ್ಲ ಸಂಪತ್ತು ಕೊಟ್ಟಿದ್ದಾಳೆ, ವರ್ಷ ಮಾಡ್ತೀರಿ, ಭಾಳ ಸಂತೋಷ. ಈಕೆ ವರ್ಷಕ್ಕೊಮ್ಮೆ ಊರಲ್ಲಿ ಆಕೆ ಉತ್ಸವ ಆಯಿತು ಅಂದರೆ ನಿಮ್ಮ ಊರಿಗೆ ಬರತಕ್ಕಂಥ ಮರಗಿ ಬ್ಯಾನಿ ಮತ್ತು ರಾಕ್ಷಸ ಹಾವಳಿ, ಮಾಟು ಮದ್ದಗಳ ಮತ್ತು ಆಲಸ್ಯ ಮತ್ತು ಇಧಿಲಕ್ಷ್ಮಿ ಇಂಥವೇನದಾವಲ್ಲ, ಇವೆಲ್ಲ ಆ ತಾಯಿ ನಾಶ ಮಾಡುವಂಥ ಸಾಮರ್ಥ್ಯದ ಆ ತಾಯಿ ಆಚರಣೆಯಿಂದ ಬಂಧುಗಳೇ. ಅದಕ್ಕಾಗಿ ಮೊದಲೊಂದು ದೇವಿ ಪದ್ಯನೇ ಹಾಡ್ತೀನಿ. ನಂತರ ನಮ್ಮ ಕೊಮ್ಮನ ಶ್ರೀ ಮಾಳಣ್ಣ ಮಾಸ್ತರವರು ಕೂಡ ಬಂದಿದ್ದಾರೆ, ಅವರು ತಮ್ಮ ಹಾಡನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ವಿಶೇಷ ಒಂದು ವಿಷಯ ಏನಪ್ಪಾ ಅಂತ ಕೇಳಿದ್ರೆ,
ಏನ್ರಿಪ್ಪ?
ಜಗತ್ತಿನೊಳಗ ದಾನಗಳು ಅನೇಕದ.
ಹೌದು.
ದೇವೇಂದ್ರ ಏನಂತಾನೆ ಕೇಳ್ರಿ, ಸ್ವಲ್ಪ ಮುಂದಕ್ಕೆ ಸರಿ ಅಂತಾನೆ ಅವ ನಿಮಗೆಲ್ಲ. ಇನ್ನೂ ಹೆಣ್ಮಕ್ಳು ಬರ್ತಾ ಇದ್ದಾರೆ, ತಾಯಿಂದ್ರು ಸ್ವಲ್ಪ ಮುಂದ್ಗಡೆ ಸರಿಬೇಕಂತ ಹೇಳ್ತಾ ಇದ್ರು. ಸರಿ ಅಮ್ಮ ಅವರು, ಅಮ್ಮ ಮುಂದ್ಗಡೆ ಬನ್ನಿ.
ಬರ್ರಿ ಅವ್ ಬರ್ರಿ, ಇವ್ರು ಹಾಡೋರು ನಿಮ್ಗೆ ಏನ್ ಮಾಡಲ್ಲ, ಬರ್ರಿ ಈ ಕಡೆ.
ಎರಡು ದಾನದ,
ಯಾವ್ಯಾವ್ರಿಪ್ಪ?
ಒಂದು ಅನ್ನದಾನ, ಒಂದು ವಿದ್ಯಾದಾನ.
ಹೌದು.
ನಿಮಗೆಲ್ಲ ಅರ್ಥ ಆಗ್ತದ ನಾ ಹೇಳೋದು? ಒಂದು ವಿದ್ಯಾದಾನ, ಒಂದು ಅನ್ನದಾನ. ಈಗ ನಾವು ಬಂದ ಕೂಡಲೇ ನಮ್ಮ ಅಮ್ಮೋಗೆಪ್ಪ ಪೂಜಾರಿಯವರು ತಮ್ಮ ಮನೆಯೊಳಗೆ ಪಾದ ಹಾಕಿಸ್ಕೊಂಡು ಅನ್ನದಾಸೋಹ ನಮ್ಮೆಲ್ಲರಿಗೂ ಕೂಡ ಮಾಡಿದ್ದಾರೆ. ಇದು ಅನ್ನದಾಸೋಹ. ಇದರಿಂದ ಮನುಷ್ಯನಿಗೆ ಏನು ಲಾಭದ, ಅನ್ನ ಯಾಕೆ ದಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಒಬ್ರು ಚಿಂತನೆ ಮಾಡ್ತಾರೆ.
ಹೌದು.
ಇನ್ನು ವಿದ್ಯಾ, ವಿದ್ಯಾ ಅಂದ್ರೆ ಜಗತ್ತಿನೊಳಗೆ ಅವ್ರು ಹೇಳ್ತಾರೆ, ಆಲಸ್ಯ ಕುತೋಹೋ ವಿದ್ಯಾ, ವಿದ್ಯಾ ಕುತೋಹೋ ಧನಂ, ಧನಶಸ್ಯ ಕುತೋಹೋ ಮಿತ್ರ ಅಂತ ಉಪನಿಷತ್ತು ಹೇಳ್ತದೆ. ಹಿಂಗಂದ್ರೆ ಏನ್ರಿ ಅಂದ್ರೆ, ಯಾವ ಆಲಸ್ಯದಾನ ಅವನಿಗೆ ವಿದ್ಯಾ ಸಿಗುವುದಿಲ್ಲ.
ಹಂಗಂದ್ರೆ ಹೌದು.
ವಿದ್ಯೆ ಯಾವನಿಗಿಲ್ಲ ಅವನಿಗೆ ಲಕ್ಷ್ಮಿ ಒಲೆಯಂಗಿಲ್ಲ. ಲಕ್ಷ್ಮಿ ಯಾವನಿಗೆ ಒಲ್ತಿಲ್ಲ ಅವನಿಗೆ ಜಗತ್ತಿನೊಳಗೆ ಬಂಧುಗಳೇ ಇಲ್ಲ, ಗೆಳೆಯರನ್ನೇ ಇಲ್ಲ ಅಂತ ಹೇಳ್ತಿರ್ತಾರೆ. ಆದ್ದರಿಂದ ಆ ವಿದ್ಯಾ ಯಾವುದು ಎಂಥದ್ದು, ಅದನ್ನು ಹೆಂಗೆ ಸಾಧಿಸಬೇಕು ಅನ್ನೋದ್ರ ಬಗ್ಗೆ ಒಬ್ಬರು ಚಿಂತನೆ ಮಾಡ್ತಾರೆ. ನಿಮ್ಮ ಇಚ್ಛ ಇದ್ರೆ ಹೇಳ್ತೀನಿ ಅದು, ಇಲ್ಲ ಇದನ್ನು ಬಿಟ್ಟು ಬೇರೆ ವಿಷಯ ಹೇಳ್ರಿಪ್ಪ ಅಂತಂದ್ರೆ ಅದಕ್ಕೂ ನಾನು ಕೇಳ್ತಾ ಚಿದಾನಂದ, ನಡಿಲ. ಅನ್ನದಾನ ವಿದ್ಯಾದಾನ ಇದರ ಬಗ್ಗೆ ಅಮ್ಮ ಹೇಳುವ ತನಕ ಚಿಂತನೆ ನಡೀತದೆ. ತಾವೆಲ್ಲರೂ ಇದೇ ರೀತಿಯಾಗಿ ಶಾಂತಿ ಸಮಾಧಾನ ವಹಿಸಿಕೊಂಡು ಅಮ್ಮನ ಸನ್ನಿಧಾನದ ದರ್ಶನ ತಗೊಂಡು ಈ ಪದ್ಯಗಳನ್ನು ತಾವು ಶಾಂತಿ ಎಂದು ಕೇಳಿದರೆ ನಿಮಗೆ ಭಗವತಿ ದ್ಯಾಮಮ್ಮನ ಕೃಪಾ ಆಶೀರ್ವಾದ ಸದಾ ಇದ್ದು ನಿಮಗೆ ಐಶ್ವರ್ಯ ಭೋಗ ಭಾಗ್ಯ ಮತ್ತು ಜ್ಞಾನ ಕೂಡ ದೇವಿ ಕೊಡ್ತಾಳೆ ಅನ್ನುವಂಥ ಮಾತನ್ನು ಹೇಳಿ ಈಗ ಪದ್ಯ ಪ್ರಾರಂಭ ಮಾಡ್ತಾ ಇದ್ದೀನಿ.